ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. Kset ಸರಣಿಯ ಈ ಹೊತ್ತಿನಲ್ಲಿ ಕವಿರಾಜ ಮಾರ್ಗದ ಬಹಳ ಪ್ರಮುಖ ಅಂಶವನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಇದು ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಮೊತ್ತ ಮೊದಲ ಲಕ್ಷಣ ಗ್ರಂಥ. ಇದು ಉಪಲಬ್ಧವಿರತಕ್ಕಂತಹ ಮೊದಲನೇ ಗ್ರಂಥ ಅಂತ ಕೂಡ ಹೇಳ್ಬೋದು. ರಾಷ್ಟ್ರಕೂಟ ವಂಶದ ಒಂದನೆಯ ಅಮೋಘ ವರ್ಷದ ನೃಪತುಂಗನು 814 ಕ್ರಿಸ್ತಶಕ ಹಾಗೂ 877ರಲ್ಲಿ ಬದುಕಿದ್ದ. ಶ್ರೀವಿಜಯ ಅಂತಕ್ಕಂಥ ಅವನ ಆಸ್ಥಾನ ಕವಿಯಿಂದ ಇದು ರಚಿಸಲ್ಪಟ್ಟಿದ್ದು ಅಂತ ಹೇಳ್ತಾರೆ. ಹಾಗೆ ಇದು ಕನ್ನಡಿಗರಿಗೆ ಕೈದೀವಿಗೆಯಂತೆ ಅಂತ ಹೇಳ್ತಕ್ಕಂಥ ಮಾತು ಕೂಡ ಇದೆ. ನೃಪತುಂಗ ದೇವಾನುಮತಮಪ್ಪ ಕವಿರಾಜ ಮಾರ್ಗದೊಳೆಂದು ಬರೆದಿರುವುದರಿಂದ ಈ ಆಧಾರದ ಮೇಲೆ ನೃಪತುಂಗನೇ ಇದರ ಕರ್ತೃ ಅಂತ ಹೇಳಿ ಕೆ.ಬಿ. ಪಾಠಕ್ ಅವರು 1898ರಲ್ಲಿ ತೀರ್ಮಾನಿಸ್ತಾರೆ. ಶ್ರೀವಿಜಯನ ಮತ ಜೈನ ಮತವಾಗಿರುತ್ತೆ. ಇದು ಮೊತ್ತ ಮೊದಲ ಅಲಂಕಾರ ಗ್ರಂಥ. ಕಾವ್ಯಾದರ್ಶದ ಒಂದು ದಂಡಿಯ ಕಾವ್ಯಾದರ್ಶವನ್ನು ವಿಚಾರವನ್ನು ಅನುಸರಿಸಿ ಇದನ್ನು ಬರೆದಿದ್ದಾರೆ. ಅಂದರೆ ಹಾಗಾಗಿ ಕಾವ್ಯಾದರ್ಶಕ್ಕೆ ಋಣಿಯಾಗಿರ್ತಕ್ಕಂಥ ವಿಷಯಗಳ ಪ್ರಸ್ತಾಪವು ಕೂಡ ಮೂರನೇ ಪರಿಚ್ಛೇದದಲ್ಲಿ ಅರ್ಥಾಲಂಕಾರದಲ್ಲಿ ಇದು ಪ್ರಧಾನವಾಗಿ ಗುರುತಿಸ್ಕೊಂಡಿರೋದ್ರಿಂದ ಇದು ಬಹಳ ವಿಸ್ತಾರವಾಗಿ ಇಲ್ಲಿ ತಿಳಿದಿರೋದು ಗೊತ್ತಾಗತ್ತೆ. ಕವಿರಾಜ ಮಾರ್ಗವನ್ನು ಕೆ.ಬಿ. ಪಾಠಕ್ 1898ರಲ್ಲಿ ಲೂಯಿ ರೈಸ್ರವರ ಮೇಲ್ವಿಚಾರಣೆಯಲ್ಲಿ ಪ್ರಕಟಣೆ ಮಾಡಿದರು. ಬಿಬ್ಲಿಯೋತಿಕ್ ಕರ್ನಾಟಕ ಗ್ರಂಥಮಾಲೆಯಲ್ಲಿ ಇದು ಪ್ರಕಟ ಆಗಿತ್ತು. 1930ರಲ್ಲಿ ವೆಂಕಟರಾಮ್ ಮತ್ತು ಪಂ ಎಚ್ ಶೇಷಗಿರಿ ಅಯ್ಯಂಗಾರು ಇವರನ್ನು ಸಂಗ್ರಹ ಮಾಡಿದರು. 1968ರಲ್ಲಿ ಎಂ.ವಿ. ಸೀತಾರಾಮಯ್ಯನವರು ಕೂಡ ಇದನ್ನು ಸಂಗ್ರಹ ಮಾಡಿ ಪ್ರಕಟಿಸ್ತಾರೆ. ಹೀಗೆ ಇದರ ವೈಶಿಷ್ಟ್ಯತೆಯನ್ನು ನೆನಪಿಟ್ಕೊಳ್ಬೇಕಪ್ಪ ಅಂತ ಹೇಳಿದ ಏನಂತಂದರೆ, ಕವಿರಾಜ ಮಾರ್ಗವು ದಕ್ಷಿಣಾತ್ಯನಾದ ದಂಡಿಯ ಕಾವ್ಯಾದರ್ಶ ಮತ್ತು ಭಾಮಹನ ಕಾವ್ಯಾಲಂಕಾರ ಈ ಎರಡನ್ನೂ ಕೂಡ ಆಧರಿಸಿಕೊಂಡು ಬರೆದಂಥ ಕೃತಿಯಾಗಿದೆ. ಮೂರು ಪರಿಚ್ಛೇದಗಳನ್ನು ಇದು ಒಳಗೊಂಡಿದೆ. ಮೊದಲ ಪರಿಚ್ಛೇದದಲ್ಲಿ ದೋಷ ದೋಷಗಳ ವರ್ಣನಾ ನಿರ್ಣಯ 150 ಪದ್ಯಗಳಿದೆ. ಎರಡನೇ ಪರಿಚ್ಛೇದದಲ್ಲಿ ಶಬ್ದಾಲಂಕಾರ ವರ್ಣನಾ ನಿರ್ಣಯ ಅಂತ ಹೇಳಿ 155 ಪದ್ಯಗಳಿದೆ. ಮೂರನೇ ಪರಿಚ್ಛೇದದಲ್ಲಿ ಅರ್ಥಾಲಂಕಾರ ವರ್ಣನ ಅಂತ ಹೇಳಿಬಿಟ್ಟು ಇದರಲ್ಲಿ 232ರಿಂದ 237 ಪದ್ಯಗಳಿದೆ ಅಂತ ಹೇಳಿ ಹೇಳಲಾಗ್ತದೆ. ಕವಿರಾಜ ಮಾರ್ಗಕಾರ ಪೀಠಿಕಾ ಭಾಗದಲ್ಲಿ ಅನೇಕ ಗದ್ಯ ಕವಿಗಳನ್ನು, ಪದ್ಯ ಕವಿಗಳನ್ನು ಹೆಸರಿಸ್ತಾರೆ. ಗದ್ಯ ಕವಿಗಳು ಯಾರ್ಯಾರಪ್ಪ ಅಂತ ಹೇಳಿದರೆ ವಿಮಲೋದಯ, ನಾಗಾರ್ಜುನ, ಜಯಬಂಧು, ದುರ್ವಿನೀತ. ಪದ್ಯ ಕವಿಗಳು ಕವೀಶ್ವರ, ಪಂಡಿತ, ಲೋಕಪಾಲ, ಚಂದ್ರಪಾಲ, ಶ್ರೀವಿಜಯ. ಕವಿರಾಜ ಮಾರ್ಗಕಾರ ಹೆಸರಿಸಿದಂಥ ಕಾವ್ಯ ಪ್ರಕಾರಗಳು ಚತ್ತಾಣ ಮತ್ತು ಬೆದಂಡೆ.
ಕಂದವು ವೃತ್ತವು ಒಂದಾದ ಮೇಲೊಂದರಂತೆ ಕ್ರಮವಾಗಿ ಬಂದು ಮಾತ್ರಾ ಛಂದಸ್ಸಿನ ಪದ್ಯಗಳ ಜಾತಿಗೆ ಕೂಡಿದ್ದರೆ ಅದು ಬೆದಂಡೆ ಆಗ್ತದೆ ಅನ್ನೋದನ್ನು ನೆನ್ಪಿಟ್ಕೋಬೇಕು. ಕಂದಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಅಕ್ಷರ ವೃತ್ತಗಳು ಅಕ್ಕರ, ಚೌಪದಿ, ಗೀತಿಕೆ, ತ್ರಿಪದಿ, ಅಚ್ಚಗನ್ನಡದ ಪದ್ಯಜಾತಿಗಳಿರುವ ಕಾವ್ಯವನ್ನು ಚತ್ತಾಣ ಅಂತ ಕರಿತೀವಿ. ಕಾವೇರಿಯಿಂದ ಗೋದಾವರಿಯವರೆಗಿಪ್ಪ ನಾಡದ ಕನ್ನಡದೊಳ್ಳೆನ್ನುವ ಉಲ್ಲೇಖ ಕವಿರಾಜ ಮಾರ್ಗದಲ್ಲಿದೆ. ನಿಮಗೆಲ್ರಿಗೂ ಕೂಡ ತಿಳಿದಿರುವ ಹಾಗೆ ಪದನರಿದು ನುಡಿಯಲು ನುಡಿದದನದು ಅರಿದು ಆರೆಯಲು ಅನ್ನುವ ಪದ್ಯವೂ ಕೂಡ ಇದರಲ್ಲಿ ಉಲ್ಲೇಖವಾಗಿದೆ. ಅದೇ ರೀತಿ ಕುರಿತವರಲ್ಲದೆ ಮತ್ತಂಪೆರರು ತಮ್ಮ ತಮ್ಮ ನುಡಿಯೋಳ್ ಎಲ್ಲರ ಜಾಣರ್ ಈ ಸಾಲುಗಳನ್ನು ನೆನಪಿಟ್ಕೊಳ್ಬಹುದು. ಇದಾದ ಮೇಲೆ ಸುಭಟರ್ಗಳ್, ಕವಿಗಳ್, ಸುಪ್ರಭುಗಳ್, ಚೆಲ್ವರ್ಗಳ್, ಅಭಿಜನರ್ಗಳ್ ಈ ಉಲ್ಲೇಖ ಕವಿರಾಜ ಮಾರ್ಗದಲ್ಲಿರ್ತಕ್ಕಂಥ ಪದಗಳಾಗಿದೆ ಅನ್ನೋದನ್ನ ಮರೆಯುವಂತಿಲ್ಲ. ಇದಾದ ಮೇಲೆ ಕಸಮರವೆಂಬ ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಂ ಪರಧರ್ಮಮಂ ಎಂಬ ಉಲ್ಲೇಖವಿರ್ತಕ್ಕಂಥದ್ದು ಕೂಡ ಕವಿರಾಜ ಮಾರ್ಗದಲ್ಲಿ ಅಂತ ನೆನ್ಪಿಟ್ಕೋಬೇಕು. ಈಗಾಗಲೇ ಪ್ರಸ್ತಾಪ ಮಾಡಿದ ಪದನರಿದು ನುಡಿಯಲು ನುಡಿದನರಿದು ಅರಿಯಲು ನಾಡವರ್ಗಳು ಈ ಒಂದು ಪದ್ಯವನ್ನು ನೀವು ತೆರೆಯ ಮೇಲೆ ನೋಡ್ತಾ ಇದ್ದೀರಾ, ಒಮ್ಮೆ ಓದ್ಕೊಳ್ಬೋದು ಅದನ್ನು. ಮತ್ತು ಮೊದಲನೇ ಒಂದು ಪರಿಚ್ಛೇದದಲ್ಲಿ ನಾವು ನೋಡೋದಾದರೆ ಯತಿ ಎಂಬುದು ಉಸಿರ್ದಾಣಂ ಅಂತ ಹೇಳ್ತಾರೆ. ಅಂದರೆ ಪದ್ಯವನ್ನು ಓದುವಾಗ ಯತಿ ಒಂದು ಉಸಿರನ್ನು ಕೊಟ್ಟು ನಿಲ್ಲಿಸುವ ತಾಣವನ್ನು ಯತಿ ಅಂತ ನಾವು ಕರಿತೀವಿ. ಯತಿ ನಿಯಮವನ್ನು ಪಾಲಿಸಬೇಕು ಅಂತ ಕವಿರಾಜ ಮಾರ್ಗಕಾರ ಸೂಚಿಸ್ತಾನೆ. ಅದಾದಮೇಲೆ ಕಾವ್ಯ ಭಾಷೆಗಳಲ್ಲಿ ನಾಲ್ಕು ದೋಷಗಳು ಶ್ರುತದೋಷ್ಟಂ, ಅರ್ಥದುಷ್ಟಂ, ಶ್ರುತಿಕಷ್ಟಂ, ಕಲ್ಪನೋಕ್ತಿ ದುಷ್ಟಂ ಅನ್ನೋದನ್ನು ಕವಿರಾಜ ಮಾರ್ಗಕಾರ ಅದರಲ್ಲಿ ಹೇಳ್ತಾನೆ. ಕವಿರಾಜ ಮಾರ್ಗಕಾರನು ವಿಶೇಷವಾಗಿ ಕನ್ನಡ ಭಾಷೆಗೆ ಅನ್ವಯ ಆಗುವಂತೆ ಅನೇಕ ದೋಷಗಳನ್ನು ಈ ರೀತಿ ಹೇಳ್ತಾನೆ. ಕಾರಕ ದೋಷ, ವಚನ ದೋಷ, ಗುರುದೋಷ, ಲಘುದೋಷ, ವಿಶಂಕ ದೋಷ, ಸಮುಚ್ಚಯ ದೋಷ, ವಿಕಲ್ಪ ದೋಷ, ಅವಧಾರಣ ದೋಷ, ಈ ಎಲ್ಲ ದೋಷಗಳನ್ನು ಛಂದೋಭಂಗಗಳನ್ನು ಕುರಿತು ಕೂಡ ಮೊದಲನೇ ಒಂದು ಪರಿಚ್ಛೇದದಲ್ಲಿ ಹೇಳ್ತಾ ಹೋಗ್ತಾನೆ. ಶಬ್ದಾಲಂಕಾರ ವರ್ಣನಾರಣ್ಯ ಅನ್ನೋದು ಎರಡನೇ ಪರಿಚ್ಛೇದವಾಗಿರುತ್ತೆ. ದಕ್ಷಿಣೋತ್ತರ ಮಾರ್ಗಗಳ ಬಗೆಗೆ ಇವನು ಇದನ್ನು ವಿವರಿಸ್ತಾ ಹೋಗ್ತಾನೆ. ಭಾಮಹನ ವೈದರ್ಭಿ, ದಕ್ಷಿಣದ ಗೌಡಿ ಇದೆಲ್ಲ ಉದಾಹರಣೆಯಾಗಿಟ್ಕೊಂಡು ಹೇಳ್ತಾ ಹೋಗ್ತಾನೆ. ಸೊ ದಶಭೇದಗಳು ಇಲ್ಲಿ ಪ್ರಸ್ತಾಪವಾಗತ್ತೆ. ಅಂದರೆ ಸಮ, ಮಧುರ, ನಿಬಿಡ, ಕಾಂತ, ಸುಕುಮಾರ, ಸುಸಮಾಹಿತ, ಪ್ರಸನ್ನ, ಉದಾರ ಇವೆಲ್ಲವೂ ಕೂಡ ಇದರಲ್ಲಿ ಬರ್ತಕ್ಕಂಥದ್ದು. ಚಿತ್ರಕವಿತ್ವವನ್ನು ದಟ್ಟಾರಣ್ಯ ಅಂತ ಕರೀತಾನೆ. ಚತ್ತರಣ, ಬೆದಂಡೆ, ಪರಗಣ, ಗದ್ಯಕಥೆಯನ್ನು ಇಲ್ಲಿ ಹೇಳೋದನ್ನು ನಾವು ಬಹಳ ಮುಖ್ಯವಾಗಿ ಇಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಶಬ್ದಾಲಂಕಾರದೊಳು ಅತಿಶಯಂ ಈ ಕನ್ನಡಕ್ಕೆ ಸತತಂ ಪ್ರಾಸಂ ಅಂತ ಮಾರ್ಗಕಾರ ಹೇಳ್ತಾನೆ ಎರಡನೇ ಭಾಗದಲ್ಲಿ. ನಂತರ ದುಷ್ಟಕಾವ್ಯ ಅಂತ ಕೂಡ ಇದನ್ನು ಕರೆಯಲಾಗ್ತದೆ. ದುಷ್ಟರ ಕಾವ್ಯ ಅಂತ ಅಂದರೆ ಶಬ್ದಾಲಂಕಾರಗಳನ್ನು ಕವಿರಾಜ ಮಾರ್ಗಕಾರ ಹಾಗೆ ಕರೀತಾ ಹೋಗ್ತಾನೆ ಅಂತಕ್ಕಂಥದ್ದನ್ನು ಇಲ್ಲಿ ಕಾಣೋದಿಕ್ಕೆ ಸಾಧ್ಯವಾಗತ್ತೆ. ಇದಾದ ನಂತರ ಅರ್ಥಾಲಂಕಾರದಲ್ಲಿ ಕೂಡ ಅರ್ಥಾಲಂಕಾರದ ವಿವಿಧ 35 ಜಾತಿಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಇದು ಚಿತ್ರಾಯನ ಮತ್ತು ವೈದಂಡಿಕದ ಪ್ರಸ್ತಾಪ ಮಾಡ್ತಾರೆ. ಮತ್ತಷ್ಟು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಕೇಳ್ತಾ ಹೋಗ್ಬೋದು. ಇನ್ನೂ ಬೇಕಾದಷ್ಟು ವಿಷಯಗಳು ಕವಿರಾಜ ಮಾರ್ಗದ ಕುರಿತು ಇದೆ. ಆದರೆ ಆ ಅಗತ್ಯವಿರ್ತಕ್ಕಂಥ ಪರೀಕ್ಷೆಗೆ ಬಹಳ ಮುಖ್ಯವಾಗಿ ಹೇಳ್ತಕ್ಕಂಥ ಅಂಶಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಮತ್ತು ಹೆಚ್ಚಿನ ವಿಷಯ ಬೇಕು ಅಂತಂದರೆ, ನಿಮ್ಗೆ ಏನು ವಿಷಯ ಬೇಕು ಅಂತ ಕೇಳಿದರೆ ದಯಮಾಡಿ ಅದನ್ನು ಮತ್ತೆ ಮುಂದಿನ ತರಗತಿಯಲ್ಲಿ ಸರಣಿಯಲ್ಲಿ ಹೇಳ್ಕೊಡ್ಲಾಗ್ತದೆ, ತಿಳಿಸಲಾಗ್ತದೆ. ಹೆಚ್ಚು ಜನರಿಗೆ ಹಂಚಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ನೋಡಿ, ಕಮೆಂಟ್ ಮಾಡಿ. ನಿಮಗೆ ಬೇಕಾಗಿರತಕ್ಕಂಥ ವಿಷಯಗಳನ್ನು ಚರ್ಚೆ ಮಾಡುವ ಒಂದು ಅವಕಾಶ ಇರುತ್ತೆ. ದಯಮಾಡಿ ಸಹಕರಿಸಿ. ಹೆಚ್ಚು ಜನರಿಗೆ ಇದು ಉಪಯುಕ್ತವಾಗಲಿ, ಶುಭವಾಗಲಿ ಅಂತ ಹಾರೈಸ್ತಾ ಇವತ್ತಿನ ಸರಣಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.